ಶ್ರೀ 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 ಸಹಸ್ರಬ್ರಹ್ಮ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಇರಬೇಕು. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಕೂಡ ಜೊತೆಯಲ್ಲಿ. ಅವರು ಇವರಿಗೆ ಶ್ರೀ ಗುರುನಾಥ್ ಪಾಂಚಾಳ್, ಕಾರ್ಯದರ್ಶಿ Humnabad ಇವರಿಗೆ ಇವರಿಗೆ ಸನ್ಮಾನ. ಅಹಮದ್, ಉಪಾಧ್ಯಕ್ಷರು ಬೀದರ್ ಇವರಿಗೆ. ಡಿಜೆ ಇಮೇಜ್ ನಮ್ಮ ಇಮೇಜ್. ದಿಲೀಪ್ ಮೇತ್ರಿ, ಕ್ರಾಂತಿ, ಸೈಯದ್ ಮುರ್ಷಿದ್, JK news ಹಾಗೂ ಪಾಂಡೆ ಸಿಟಿ ಇವೆಲ್ಲ ಪತ್ರಕರ್ತರಿಗೂ ಗೌರವ ಸನ್ಮಾನ ಜರುಗ್ತದೆ.
KPA Bengaluru ಇವರನ್ನು ನಮ್ಮ ಪರವಾಗಿ ಮತ್ತು ಎಲ್ಲ ಛಾಯಾಗ್ರಾಹಕ ಯಶ್ ಪರಮೇಶ್ವರ್, ಮಾಜಿ ಅಧ್ಯಕ್ಷರು KPA Bengaluru ಇವರನ್ನು ಹೃತ್ಪೂರ್ವಕವಾಗಿ ನಮ್ಮ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೂ ವಿಶೇಷ ಆಹ್ವಾನಿತರು ಶ್ರೀ JS Nyamegowda, DSP Humnabad ಇವರು ಆಗಮಿಸಬೇಕಾಗಿತ್ತು, ಕಾರಣಾಂತರದಿಂದ ಆಗಮಿಸಲ್ಲ, ಅವರನ್ನು ಸ್ವಾಗತಿಸುತ್ತೇನೆ. ಶ್ರೀ ಬಸವರಾಜ್ ಸಿ ತೋಟಲ್, ಅಧ್ಯಕ್ಷರು ಕಲಬುರಗಿ ಇವರಿಗೂ ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಪವನ್ ಸಿಂಗ್ ಠಾಕೂರ್, ಅಧ್ಯಕ್ಷರು ಬೀದರ್ ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ. ಶ್ರೀ ದಿನೇಶ್ ಗೊಂಟಲ್, ಅಧ್ಯಕ್ಷರು ಬಸವ ಕಲ್ಯಾಣ್ ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಸಂಜೀವ್ ಕುಮಾರ್, ಅಧ್ಯಕ್ಷರು ತಾಲೂಕಾ ಚಿಂಚೋಳಿ ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಅನಂತ ಸ್ವಾಗತವನ್ನು ಕೋರುತ್ತೇನೆ.
ಶ್ರೀ ಅಶೋಕ್ ಸಜ್ಜನ್ ಶೆಟ್ಟಿ, ಗೌರವಾಧ್ಯಕ್ಷರು, Humnabad ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ರಮೇಶ್ ಸಜ್ಜನ್ ಶೆಟ್ಟಿ, ಮಾಜಿ ಖಜಾಂಚಿ, Humnabad ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಾಣಿಕ್ ರೆಡ್ಡಿ, ಮಾಜಿ ಉಪಾಧ್ಯಕ್ಷರು, Humnabad ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ರೂಪೇಶ್ ಗೊಂಟಲ್, ಫೋಟೋಶಾಪ್ ಕಾರ್ಯಾಗಾರ ಇವರನ್ನು ನಮ್ಮ ಸಂಘದ ಪರವಾಗಿ ಹಾಗೂ ಛಾಯಾಗ್ರಾಹಕರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಚಂದು ಪ್ರಿಯಾ, ಮಾಜಿ ಕಾರ್ಯದರ್ಶಿ, ಇವರು ಬರಬೇಕಾಗಿತ್ತು, ಬಂದಿಲ್ಲ, ಅವರನ್ನು ಕೋರುತ್ತೇನೆ. ಧನ್ಯವಾದಗಳು.
ಸ್ವಾಗತ ಭಾಷಣ ಮಾಡಿ ಕೊಡ್ತೀವಿ. ಇವಾಗ ಉದ್ಘಾಟನೆ ಕಾರ್ಯಕ್ರಮ ಜ್ಯೋತಿ ಬೆಳಗುವ ಮುಖಾಂತರ ತಮ್ಮೆಲ್ಲರ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಚಾಲನೆ ಕೊಡಬೇಕಾಗಿ ವಿನಂತಿ ಸದಸ್ಯರಿಗೆ. ಶ್ರೀ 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 ಸಹಸ್ರ ಬ್ರಹ್ಮ ರೇಣುಕ ಗಂಗಾಧರ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ Humnabad. ಅದೇ ರೀತಿ ಶ್ರೀ ಎಸ್ ಪರಮೇಶ್ವರ್ ಸುಬ್ಬಯ್ಯ, ಮಾಜಿ ಅಧ್ಯಕ್ಷರು, KPA Bengaluru. ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಪ್ರೀತಿಯ ಅನಂತ ಅನಂತ ಧನ್ಯವಾದಗಳು ತಿಳಿಸಿದ್ವಿ. ಹುಮನಾಬಾದ್ ತಾಲೂಕಿನ ಛಾಯಾಗ್ರಾಹಕರ ಸಂಘ ವರ್ಲ್ಡ್ ಫೋಟೋಗ್ರಫಿ ಡೇ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಸಮಾರಂಭ ಕಾರ್ಯಕ್ರಮ ಉದ್ಘಾಟನೆ ಮಾಡುತ್ತಿರುವ ಎಲ್ಲ ಮಹನೀಯರಿಗೂ ಮತ್ತೊಮ್ಮೆ ಪ್ರೀತಿಯ ಆದರದ ಧನ್ಯವಾದಗಳು ತಿಳಿಸಿದ್ವಿ. ಅನಂತ ಅನಂತ ಧನ್ಯವಾದಗಳು. ಉದ್ಘಾಟನೆ ಮಾಡಿದ ಎಲ್ಲ ಮಹಾ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಇರಬೇಕು. ಜೊತೆಯಾಗಿ ಅಪ್ಪಾಜಿಯವರಿಗೆ ಸ್ವಾಗತ ಕೋರೋಣ. ಧನ್ಯವಾದಗಳು.
ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಕೂಡ ಜೊತೆಯಲ್ಲಿ. ಸನ್ಮಾನ ಸ್ವೀಕರಿಸಿದ ಮಹನೀಯರಿಗೆ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಸನ್ಮಾನ ಶ್ರೀ ಬಸವರಾಜ್ ಸಿ ತೋಟ. ಧನ್ಯವಾದಗಳು. ಮುಂದಿನ ಸನ್ಮಾನ ಮಾಜಿ ಅಧ್ಯಕ್ಷರು ಕೆಪಿಎ ಬೆಂಗಳೂರು. ಧನ್ಯವಾದಗಳು. ಧನ್ಯವಾದಗಳು. ಮುಂದಿನ ಸನ್ಮಾನ ಶ್ರೀ ದಿನೇಶ್ ಭಂಟಲ್ ಅಧ್ಯಕ್ಷ. ಧನ್ಯವಾದಗಳು. ಮುಂದಿನ ಸನ್ಮಾನ ಶ್ರೀ ಡೈನಾಮಿಕ್ ಹೀರೋರಿಗೆ ಬೀದರ್ ಜಿಲ್ಲೆಯ ಅಧ್ಯಕ್ಷರು ಇವರಿಗೆ ಶ್ರೀ ಗುರುನಾಥ್ ಪಾಂಚಾಳ್ ಕಾರ್ಯದರ್ಶಿ Humnabad ಇವರಿಗೆ ಇವರಿಂದ ಸನ್ಮಾನ. ಅದೇ ರೀತಿ ಉಪಾಧ್ಯಕ್ಷರು ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದ ಮಹನೀಯರಿಗೆ ಅನಂತ ಧನ್ಯವಾದಗಳು. ಮುಂದಿನ ಸನ್ಮಾನ ಸನ್ಮಾನ ಸ್ವೀಕರಿಸಿದ ಮಹನೀಯರಿಗೆ ಸೌಂಡ್ ಆಪರೇಟರ್ ಅಹಮದ್ ಉಪಾಧ್ಯಕ್ಷರು ಬೀದರ್ ಇವರಿಗೆ ಅಜಯ್ Humnabad ಇವರಿಂದ ಸನ್ಮಾನ. ಸನ್ಮಾನ ಮಾಡ್ತಿದ್ದಾರೆ. ಮುಂದಿನ ಸನ್ಮಾನ ಗೌರಿ ಸರ್. ಸುರೇಶ್ ರೆಡ್ಡಿ. ಎಲ್ಲರೂ ಜೊತೆ ಜೋರ ಚಪ್ಪಾಳೆ ಬರಲಿ, ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಕೋರೋಣ.
ಚಪ್ಪಾಳೆ ಬರಲಿ ಎಲ್ಲರೂ, ಜೋರ ಚಪ್ಪಾಳೆ ಮುಖಾಂತರ. ಗುರು ಪಾಂಚಾಳ್ ಹಾಗೂ ಖಜಾಂಚಿ ರಾಜು ಮುಗುಳಿ ಇವರಿಗೆ ಸನ್ಮಾನ ಜರುಗುತ್ತದೆ. ವೇದಿಕೆ ಮೇಲಿರುವ ಎಲ್ಲ ಮಹನೀಯರಿಂದ ಒಂದು ಪ್ರೀತಿಯ ಸನ್ಮಾನ, ಗೌರವ ಸನ್ಮಾನ ನಡೀತಿದೆ. ಹಾರ್ದಿಕವಾದ ಅಭಿನಂದನೆಗಳನ್ನು ತಮ್ಮೆಲ್ಲರೂ ತಿಳಿಸೋಣ. ಒಂದು ಜೋರ ಚಪ್ಪಾಳೆ ಬರಲಿ ನಮ್ಮೆ. ಅನಂತ ಅನಂತ ಧನ್ಯವಾದಗಳು. ಧನ್ಯವಾದಗಳು. ಇಲ್ಲಿಗೆ ಸನ್ಮಾನ ಕಾರ್ಯಕ್ರಮ ಮುಕ್ತಾಯ. ಇವಾಗ ದಶಮಾನೋತ್ಸವ ಸಂಭ್ರಮ 10ನೇ ಆನಿವರ್ಸರಿ ಡಿಜೆ ಇಮೇಜ್ ನಮ್ಮ ಇಮೇಜ್ ಎನ್ನುವ ಒಂದು ಪತ್ರಿಕೆ, ಒಂದು ಇಮೇಜ್ ಅನ್ನು ಬಿಡುಗಡೆ ಮಾಡ್ತಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಡಿಜೆ ಇಮೇಜ್ ನಮ್ಮ ಇಮೇಜ್ ಒಂದು ವಸ್ತು ಪ್ರದರ್ಶನ ಇಮೇಜ್ ಅನ್ನು ಬಿಡುಗಡೆ ಮಾಡ್ತಿದ್ದಾರೆ ಎಸ್ ಪರಮೇಶ್ವರ್ ಸುಬ್ಬಯ್ಯ ಇವರ ನೇತೃತ್ವದಲ್ಲಿ.
ಛಾಯಾಗ್ರಾಹಕರು ಮತ್ತು ಕ್ಯಾಮ್ರಾ ಮುಂದಿನ ಜನಾಂಗಕ್ಕೆ ಚಿತ್ರ ಸೆರೆ ಹಿಡಿದು ತೋರಿಸುವ ಅದ್ಭುತ ಕ್ಯಾಮ್ರಾ. ಜಗದೊಳಗಿನ ಸೊಬಗಿನ ಛಾಯಾಚಿತ್ರವು ಕಾಣುತ್ತಿರಲಿಲ್ಲ ಇರದಿದ್ದರೆ ಕ್ಯಾಮ್ರಾ. ಈ ಹಸಿ ಖುಷಿಯ ಸುಂದರ ನೆನಪು ನಮ್ಮೊಳಗೆ ಇರುತ್ತಿರಲಿಲ್ಲ ಇಲ್ಲದಿದ್ದರೆ ಕ್ಯಾಮ್ರಾ. ಗ್ರಂಥದೊಳಗೆ ಬರೆದ ಲೇಖನಿಯಂತೆ ಚಾರಿತ್ರಿಕ ಘಟನೆ ನೆನಪಿಸುವ ಕ್ಯಾಮ್ರಾ. ಪ್ರಪಂಚದ ಹಿಂದಿನದೆಲ್ಲ ಇದ್ದದ್ದು ಇದ್ದಂಗೆ ಕಣ್ಣಿಗೆ ಕಟ್ಟಿಕೊಡುವ ಕ್ಯಾಮ್ರಾ. ಬರೀ ಕ್ಯಾಮ್ರಾ, ಬರೀ ಕಾರ್ಯಕ್ರಮ, ಮದುವೆ ಫೋಟೋ ತೆಗೆದು ಹಣ ಗಳಿಸುವುದಕ್ಕಿಲ್ಲ ಕ್ಯಾಮ್ರಾ. ನೆನಪಿರಲಿ, ಪ್ರಕೃತಿಯ ಕಲಾ ಕೌಶಲ್ಯವು ಸೆರೆ ಹಿಡಿದು ಮನ ಅರಳಿಸುವ ಕ್ಯಾಮ್ರಾ. ನೈಪ್ಸೆ, ಟಾಲ್ಬಾಟ್, ಡ್ಯಾಗುರೆ, ಜಾರ್ಜ್ ಸ್ಟಮನ್ ಕಂಡು ಹಿಡಿದಾರ ಕ್ಯಾಮ್ರಾ. ಅವರ ಕೊಡುಗೆಯಿಂದ ನಾವೆಲ್ಲ ಬದುಕಿ ಬಾಳುತ್ತಿದ್ದೆವು ಕೈಯಲ್ಲಿ ಹಿಡಿದು ಕ್ಯಾಮ್ರಾ. ದೇಶ ವಿದೇಶಗಳಲ್ಲಿ ಆ ಮಹಾನುಭಾವರ ಹೆಸರು ಉಳಿಸಿ ಬೆಳೆಸೋಣ ಮುಂದಿಟ್ಟು ಕ್ಯಾಮ್ರಾ. ನಾಡು ನಾಡಿನ ಎಲ್ಲ ಧರ್ಮದವರು ಗೌರವಿಸಬೇಕು ಅವರನ್ನು ಆವಿಷ್ಕರಿಸಿದ ಕ್ಯಾಮ್ರಾ. ನಾಡು ನಾಡಿನ ಓ ವೀರಪ್ರತಿಯ ನುಡಿಗಳಿಗೆ ಬೆಲೆ ಕೊಟ್ಟು ಕೈಯಲ್ಲಿ ಹಿಡಿದುಕೊಂಡು ಬನ್ನಿ ಕ್ಯಾಮ್ರಾ. ವಿವಿಧ ತರಹ ಸಂಸ್ಕೃತಿ ಚಿಂತಿಸುವಂಥದ್ದು ಮುಂದಿನವರಿಗೆ ಚಿತ್ರಿಸುವಂತಾಗಲಿ ಕ್ಯಾಮ್ರಾ. ಧನ್ಯವಾದಗಳು.
ಸಹಕಾರ ಇರುತ್ತೆ ಅಂತ ಹೇಳ್ತಾ ಪತ್ರಕರ್ತ ಬಾಂಧವರಿಗೆ ಗೌರವ ಸನ್ಮಾನ ಜರುಗ್ತದೆ. ಅದೇ ರೀತಿ ದಿಲೀಪ್ ಮೇತ್ರಿ ಅವರು, ಕ್ರಾಂತಿ, Syed Mohsin, JK news, Dilip Metri ಹಾಗೂ ಪಾಂಡ್ಯ ಸಿಟಿ ಎಲ್ಲ ಪತ್ರಕರ್ತರು ಹಾಗೂ ಮೀಡಿಯಾದವರು ಸನ್ಮಾನ ಸ್ವೀಕರಿಸಬೇಕು. ಸಂಜು ಕುಮಾರ್ ಜುನ್ನಾ ವಿಜಯವಾಣಿ ಪತ್ರಕರ್ತರು, ಸೈಯದ್ ರಿಜ್ವಾನ್ ಕೆಬಿಎನ್, ದಿಲೀಪ್ ಮೇತ್ರಿ ಕ್ರಾಂತಿ, ಸೈಯದ್ ಮೊಹಸಿನ್ JK news ಹಾಗೂ ಪಾಂಡ್ಯ ಸಿಟಿ ಇವು ಎಲ್ಲ ಪತ್ರಕರ್ತರಿಗೂ ಗೌರವ ಸನ್ಮಾನ ಜರುಗ್ತದೆ. ಧನ್ಯವಾದಗಳು. ಇವಾಗ ಎಲ್ಲರೂ ಶಾಂತ ಬ್ರಹ್ಮ ರೇಣುಕಾ ಗಂಗಾಧರ ಶಿವಾಚಾರ್ಯ ಹಿರೇಮಠ ಸಂಸ್ಥಾನ Humnabad ಇವರಿಂದ ಹಿತನುಡಿಗಳು. ಇವಾಗ
ಯಾಮೋಹಂ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ
ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಸ್ವಲ್ಪ ಕೇಳಿ ಪ್ಲೀಸ್.
ಯಾಮೋಹಂ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರುಣ್ಯಾಯ ಶಂಭೋ ಶಿವಾಯ ಪರಾತ್ಮನೆ. ಪ್ರಥಮದಲ್ಲಿ ವೀರಭದ್ರ ಮಹಾಸ್ವಾಮಿಯನ್ನು ಸ್ಮರಿಸಿ ಇವತ್ತಿನ ಕಾರ್ಯಕ್ರಮದ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮವರೇ ಆಗಿರುವಂಥ ಪರಮೇಶ್ವರನ್ನು ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಎಲ್ಲಕ್ಕಿಂತ ಮಿಗಿಲಾಗಿ Humnabad ತಾಲೂಕಿನ ನೂತನವಾಗಿ ಅಧ್ಯಕ್ಷರಾಗಿರುವಂಥ ನನ್ನ ಆತ್ಮೀಯ ಮಿತ್ರರಾಗಿರುವಂಥ ಇಮ್ರಾನ್ ಪಟೇಲ್ ಅವರೇ, Humnabad ನಗರದ Humnabad ತಾಲೂಕಿನ ಎಲ್ಲ ಫೋಟೋಗ್ರಾಫರ್ದ ಎಲ್ಲ ನನ್ನ ಅಭಿಮಾನಿಗಳೇ, ನನ್ನ ಭಕ್ತರೇ, ನಿಜಕ್ಕೂ ಕೂಡ ಬಹಳ ಒಂದು ಸಂತೋಷ, ಸಂಭ್ರಮ, ಸಡಗರಂತೆ ನಮಗಂತೂ ಭಾವಿಸ್ತಾ ಇದೆ. ಸಂತೋಷ ಯಾಕಿದೆ ಅಂತಂದ್ರೆ, ಆಧುನಿಕ ಯುಗದಾಗೆಲ್ಲ ನೋಡ್ತಾ ಇದ್ದೀವಿ, ಸಣ್ಣ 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 ಸಂಘ ಸಂಸ್ಥೆಗಳು ಮುಂಬರ್ತಾ ಇದ್ದಾವೆ. ಆದರೆ ಒಬ್ಬ ಮನುಷ್ಯ ಎತ್ತರಕ್ಕೆ ಬೆಳೆಬೇಕಿತ್ತಂತಂದ್ರೆ ಸಂಘಟನೆ ಬಹಳ ಮುಖ್ಯವಾಗಿದೆ. ಆ ಸಂಘಟನೆ ಬಲ ಇವತ್ತು ಫೋಟೋಗ್ರಾಫಿ ಮುಖಾಂತರ ತಾವೆಲ್ಲರೂ ಒಂದುಗೂಡಿಸಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿರಿ. ಎಲ್ಲಕ್ಕಿಂತ ವಿಶೇಷ ಏನಂದ್ರೆ, ಇವತ್ತಿನ ಕಾರ್ಯಕ್ರಮದ ಕೊನೆಯ ಶುಕ್ರವಾರ ಈ ಶುಕ್ರವಾರದ ರಾಜಯೋಗದ ಕೊನೆಯ ದಿನ ರಾಜಯೋಗದಲ್ಲಿ ಮಾಡುವಂಥ ಕಾರ್ಯ ಯಾವತ್ತೂ ಕೂಡ ಯಶಸ್ವಿಯಾಗಿ ಬೆಳೀತಾವ ಅಂತೇಳಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೇಳ್ತಾರೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ನಮ್ಮಂಥ ಸ್ವಾಮಿಗಳಿಗೆಲ್ಲರಿಗೆ ಕರೆಸಿ ತಾವೆಲ್ಲ ಈ ರೀತಿ ಸತ್ಕಾರ ಸಮಾರಂಭ ಮಾಡಿದ್ ನೋಡಿದ್ರೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇಲ್ಲಿರುವಂಥ ಎಲ್ಲರಿಗೂ ಒಂದು ಮಾಧ್ಯಮದವರಿಗೆ ಮುಖಾಂತರ ಒಂದು ಸೂಚನೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಮೇಲ್ ಬರ್ಬೇಕಂತೇಳಿ ಆಸೆ ಪಡ್ಲತ್ತೀರಿ, ಹೌದಾ? ತಾವೆಲ್ಲ ಎತ್ತರಕ್ಕೆ ಬರ್ಬೇಕಂತೇಳಿ ಆಸೆ ಪಡಕತ್ತೀರಿ. ತಾವೆಲ್ಲರೂ ಕೂಡ ಆರ್ಥಿಕ ಬಲಿಷ್ಠರಾಗಬೇಕಂತೇಳಿ ಇಷ್ಟಪಡಕತ್ತೀರಿ. ಇವೆಲ್ಲ ಯಾವಾಗ ಬೆಳೀತದಂತಂದ್ರೆ ಮನುಷ್ಯನ ವಿಚಾರಗಳು ಒಂದು ಗುಡಿಸಿದಾಗ ಮಾತ್ರ ಬೆಳೀತಾವೆ. ಇವತ್ತು ಒಂದು ಸಂಘ ಕಟ್ಟೋದು ಮುಖ್ಯ ಇಲ್ಲ, ನಾಲ್ಕು ಜನ ಕೂಡ್ಕೊಂಬ ಮುಖ್ಯ ಇಲ್ಲ, ಆ ಸಂಘ ತೊಗೊಂಡು ಹೋಗೋದು ಬಹಳ ಮುಖ್ಯವಾಗಿದೆ. ಇವತ್ತು ಹೂವು ಸನ್ಮಾನ ಸತ್ಕಾರ ಮಾಡ್ಕೊಂಡು ಕೇವಲ ಇಷ್ಟಕ್ಕೆ ಮಾತ್ರ ಬಿಡೋಕೆ ಸೀಮಿತ ಬಾರದು. ಯಾಕಂದ್ರೆ ಸಂಘ ಸಂಸ್ಥೆಗಳಲ್ಲಿ ನೂರಾರು ಜನರ ಭವಿಷ್ಯ ನಿರ್ಮಾಣ ಮಾಡ್ಬೇಕು ಅಂದಾಗ ಸಂಘಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತಾ ಇದೆ. ನನಗೆ ಸನ್ಮಾನ ಮಾಡುವಂಥ ಒಂದು ಸಂದರ್ಭದಲ್ಲಿ ಇಮ್ರಾನ್ ಪಾಟೀಲ್ ಅವರು ಒಂದು ಮಾತು ಹೇಳಿದ್ರು, ಏನಂತ, ಅಪ್ಪ ಕೊನೆಗೂ ನೀ ನನ್ನ ಹತ್ರ ಕರ್ಕೊಂಡು ಬಂದ್ರಿ ಅಂತೇಳಿ. ನನಗೆ ಒಂದು ಚೆನ್ನಾಗಿ ಅನ್ನಿಸ್ತಾ ಇದೆ, ಅನುಭವ ಒಂದ್ ಕಡೆ ಮಾತು ಹೇಳ್ತಾನೆ ಏನಂತ, ಬೇಶಕ್ ಊಂಚಾಯಿ ಕಿ ತರಫ್ ಜಾನಾ ಹೈ ಹಮೇ, ಬೇಶಕ್ ಊಂಚಾಯಿ ಕಿ ತರಫ್ ಜಾನಾ ಹೈ ಹಮೇ, वो ऊंचाई भी किस काम के अपना लोग ना दिखे. ನಾವು ಬೆಳೆದು ಮುಖ್ಯ ಅಲ್ಲ, ನಮ್ಮಂಥವ್ರು ನಾವು ದೊಡ್ಡವರಾಗಿ ಕುಂತಾಗ ನಮ್ಮವ್ರು ಬೆಳಿಬೇಕಲ್ಲ. ನಾನು ಎಲ್ಲಕ್ಕಿಂತ ಸಂತೋಷ ಏನು ಅನ್ನಿಸ್ತಾ ಇದೆ ಅಂದ್ರೆ, ನಾವು KG ಹಿಡಿದು ಕಲ್ತಂಥ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಒಂದೇ ಕ್ಲಾಸ್ನಲ್ಲಿ ಕಲ್ತು ಆ ಕಾರ್ಯಕ್ರಮ ನಾವು ಅಧ್ಯಕ್ಷರಾಗಿ ಅವ್ರ ಅಧ್ಯಕ್ಷ ರೂಪದಾಗಿ ಒಂದು ಕಾರ್ಯಕ್ರಮ ಮಾಡಿದ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದು ಸಂತೋಷ ಅನ್ನಿಸ್ತಾ ಇದೆ. ಜೀವನ ಉದ್ದಕ್ಕೂ ಕೂಡ ನಾವು ಒಂದು ತಪ್ಪು ಮಾಡಕತ್ತೀವಿ ಇಲ್ಲಿ ಎಲ್ಲರೂ. ಏನು ತಪ್ಪು ಅಂತಂದ್ರೆ ಮತ್ತೊಬ್ಬರು ತಪ್ಪೆಣಿಸದೆ ತಪ್ಪು ಮಾಡಕತ್ತೀವಿ, ಹೌದಲ್ಲ? ನಾವು ಎಲ್ಲಿಗೂ ಹೋದೆವು ಏನೇ ಮಾಡಿದೆವು ಅಂದ್ರೆ ಅಲ್ಲಿ ಹೋದ ತಕ್ಷಣ ಏನು ಮಾಡ್ತೀವಿ ಅಂದ್ರೆ ಅದು ಹಿಂಗಾಯ್ತು, ಇದು ಹಂಗಾಯ್ತು, ಅದು ಹಿಂಗೆ ಬಿಡ್ತು, ಇದು ಹಿಂಗೆ ಹೋಯ್ತು. ಯಾಕೆ ಪ್ರಪಂಚ ಈ ರೀತಿ ಕಾಣುತ್ತದೆ ಅಂದ್ರೆ ನೋಡುವಂಥ ನೋಟ ಭಾಳ ವ್ಯತ್ಯಾಸ ಆಗಿದೆ ಇವತ್ತು. ಅದಕ್ಕೆ ಅನುಭವ ಒಂದ್ ಕಡೆ ಮಾತು ಹೇಳ್ತಾನೆ ಏನಂತ, ಕಿಸಿ ಕಿ ಗಲ್ತಿಯೋಂ ಕಾ ತೂ ಹಿಸಾಬ್ ಮತ್ ರಖ್, ಕಿಸಿ ಕಿ ಗಲ್ತಿಯೋಂ ಕಾ ತೂ ಹಿಸಾಬ್ ಮತ್ ರಖ್, ಖುದಾ ಬೇಟಾ ಹೈ ತೂ ಹಿಸಾಬ್ ಮತ್ ರಖ್. ಆ ಭಗವಂತ ಚಿಂತನೆ ತಮ್ಮೆಲ್ಲರ ಭಾಳ ಬಂಗಾರ ಆಗ್ಬೇಕಿತ್ತು, ತಮ್ಮೆಲ್ಲ ಪರಿವರ್ತನೆ ಆಗ್ಬೇಕಿತ್ತು ಜೀವನದಾಗ ಅಂತಂದ್ರೆ ಮತ್ತೊಬ್ಬರ ತಪ್ಪುಗಳು ಎಣ್ಸೋದು ಬಿಟ್ಬಿಡಿ. ಇವತ್ತು ನಿಮ್ಮ ಸಂಘಟನೆ ಯಾವ ರೀತಿ ಬೆಳಿಬೇಕಿತ್ತಂದ್ರೆ ನಿಷ್ಕಪಟವಾದಂಥ ವಿಚಾರ ಇಟ್ಕೊಂಡಾಗ ಮಾತ್ರ ಸಂಘ ಬೆಳೀತದ.
ಸಂಘ ಬೆಳೆಯೋದು ಮುಖ್ಯ ಇಲ್ಲ, ನೀವು ಸಂಘದ ಜೊತೆ ನೂರಾರು ಜನರಿಗೆ ಬೆಳೆಸುವಂಥ ವಿಚಾರ ನಿಮ್ಮಲ್ಲಿ ಬರಬೇಕು ಇವತ್ತು. ಅಂದಾಗ ಮಾತ್ರ ಸಂಘ ಉಜ್ವಲವಾಗಿ ಬೆಳೀತದೆ ಎಂಬ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂಥ ಇಮ್ರಾನ್ ಪಟೇಲ ಅವರವರು, ಬೆಂಗಳೂರಲ್ಲಿ ಬಂದಿರುವಂಥ ಆತ್ಮೀಯರ ಪರಮೇಶ್ವರ ಆಗಿರ್ಬೋದು, ನಮ್ಮ ಯಂಗ್ಸ್ಟರ್ ರಾಠೋಡ ಆಗಿರ್ಬೋದು, ಭಾಳ ಅದ್ಭುತವಾದಂಥ ಕಾರ್ಯಕ್ರಮದ ತಾವೆಲ್ಲರೂ ಭಾಗಿಯಾಗಿರಿ. ನಿಜಕ್ಕೂ ಕೂಡ ಕಾರ್ಯಕ್ರಮ ಚಿಕ್ಕದಾದರೂ ಕೂಡ ಭಾಳ ಸುಂದರವಾದಂಥ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ರಿ. ನನ್ನ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಹುಮನಾಬಾದ್ ತಾಲೂಕಿನ ಎಲ್ಲ ನಾನು ಛಾಯಾಗ್ರಾಹಕದ ಸಿಬ್ಬಂದಿಯವರಿಗೆ ಒಂದು ಸೂಚನೆ ಕೊಡ್ಲಕ್ಕಿರ್ತೇನೆ, ಏನಂತ, ತಾವು ಬದುಕ್ರಿ, ಮತ್ತೊಬ್ಬರಿಗೆ ಬದುಕಲಿಕ್ಕೆ ಪ್ರೇರಣೆ ಯಾರೇ ಎಂಬ ಮಾತನ್ನು ಹೇಳಿ ಆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಅಖಂಡ ಸ್ವರೂಪನಾಗಿರುವಂಥ ವೀರಭದ್ರ ಮಹಾಸ್ವಾಮಿ, ಈ ಪವಿತ್ರವಾದ ಪರಿಷದ ಒಡೆಯನಾಗಿರುವಂಥ ಜಗನ್ಮಾತೆ ಭವಾನಿ ತಮ್ಮೆಲ್ಲರ ಬಾಳಲ್ಲಿ ಆಯುರ್, ಆರೋಗ್ಯ, ಐಶ್ವರ್ಯ, ಸಿರಿಸಪತ್ತನ್ನು ಕಟ್ಟಿ ಕರುಣಿಸಿ ಕಾಪಾಡಲಿ ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಇಮ್ರಾನ್ ಅವರಿಗೆ ಒಂದು ಕೊನೆಯ ಸಂದೇಶ. ತಾವು ಹಾಕಿರುವಂಥ ಶಾಲ್ ಕೂಡ ಹರಿದು ಹೋಗ್ಬೋದು, ತಾವು ಹಾಕಿರುವಂಥ ಹೂ ಕೂಡ ಬಾಡಬಹುದು, ಆದರೆ ನೀವು ನಮ್ಮೇಲಿಟ್ಟಂಥ ಭಕ್ತಿ ಪ್ರೀತಿ ಅದು ಎಂದಿಗೂ ಹರಿಯುವುದಿಲ್ಲ, ಬಾಡುವುದಿಲ್ಲ ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಬಾಳು, ನಿಮ್ಮೆಲ್ಲರ ಬಾಳು ನಂದನವಾಗಲಿ ಅಂತೇಳಿ ಆ ವೀರಭದ್ರನನ್ನು ಪ್ರಾರ್ಥಿಸುತ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ. ಶಿವಮಜಾರ್.
ಧನ್ಯವಾದಗಳು. ಪೂಜ್ಯ ಶ್ರೀಗಳಿಂದ ಪವನ್ ಸಿಂಗ್ ಠಾಕೂರ್, ಬೀದರ್ ಜಿಲ್ಲೆಯ ಫೋಟೋಗ್ರಫಿ ಅಸೋಸಿಯೇಷನ್ ಅಧ್ಯಕ್ಷರು. ಅನಂತ ಅನಂತ ಧನ್ಯವಾದಗಳು ಪೂಜ್ಯ ಶ್ರೀ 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 ಷಡಸ್ಥಲ ಬ್ರಹ್ಮ ರೇಣುಕಾ ಗಂಗಾಧರ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ Humnabad ಪ್ರಜಾ.
ಯಾಕೆಂದರೆ ಪ್ರತಿಯೊಂದು ಹುಟ್ಟಿದ ಕೂಡಲೇ ಒಂದು ಫೋಟೋ ಬೇಕು. ನಾವು ತೀರ್ಕೊಂಡ ಮೇಲೆ ಅವ್ರ ಮನೆಯಲ್ಲಿ ಫೋಟೋ ಹಚ್ಚೋಕೆ ನಾವು ಫೋಟೋ ತೆಗೆದಿದ್ದೇ ಫೋಟೋ ಇರ್ತದೆ. ಹಾಗಾಗಿ ವಿವಿಧ ಸರ್ಕಾರಿ ಕೆಲಸಗಳಲ್ಲಿ ಮತ್ತು ಕೋರ್ಟ್ಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವುದೇ ಸಮಯಕ್ಕಾದರೂ ನಮ್ಮ ಫೋಟೋಗ್ರಾಫರ್ ಅವಶ್ಯಕತೆ ಇರ್ತಾರೆ. ಮತ್ತು ನಮ್ಮ ಫೋಟೋಗ್ರಾಫರ್ದು ಏನು ದುಡಿಮೆ ಇರುತ್ತೆ, ಅದು ಬರೀ ದುಡ್ಡಿನ ಸಲುವಾಗಿ ದುಡಿತಾರೆ ಅಂತ ಅನ್ನೋದು ನಮ್ಮ ಮನಸ್ಸಿಂದ ತೆಗೆದುಹಾಕಬೇಕು. ಯಾಕಂದರೆ ಸಮಾಜದಲ್ಲಿ ಒಂದು ಮುಖ ನಾವಂದರೆ ನಾವು ತೆಗೆದಂಥ ಫೋಟೋ ಭಾಳ ಮಹತ್ವದಿರುತ್ತೆ. ಮತ್ತು ನಮ್ಮ ಫೋಟೋಗ್ರಾಫರ್ಗೆ ಇವಾಗ ಜನ ಏನು ಮಾಡ್ತಾರೆ, ಏ ಬಾರಪ್ಪ ಇಲ್ಲಿ ಇರಬೇಕು. ಇವಾಗ ಏನು ನೀವು ಕುಂತಿದ್ರಲ್ಲ, ನಿಮ್ಮ ಒಗ್ಗಟ್ಟು ನೋಡಿ ನಮಗೆ ಭಾಳ ಖುಷಿ ಆಯಿತು. ಯಾಕಪ್ಪ ಅಂತಂದರೆ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ಶಕ್ತಿಯಲ್ಲಿ ಸಂಘಟನೆ ಇದೆ. ಆ ಸಂಘಟನೆ ಶಕ್ತಿಯಿಂದ ಒಬ್ಬ ಮೆಂಬರ್ ಯಾವುದೇ ನಾವು ಆರ್ಡರ್ ಮೇಲೆ ಹೋಗ್ಬೇಕಾದ್ರೂ ತೋಳಲ್ಲಿ ಒಂದು ID card ಹಾಕೊಂಡು ಹೋಗ್ಬೇಕು. ಅಂದರೆ ಇವ್ರು ಪ್ರೊಫೆಷನಲ್ ಫೋಟೋಗ್ರಾಫರ್ ಅರಪ್ಪ ಅಂತ ಫಸ್ಟ್ ರೆಸ್ಪೆಕ್ಟ್ ಕೊಡ್ತಾರೆ ಕಸ್ಟಮರ್ಸ್. ಅವ್ರು ಎಷ್ಟೇ ದೊಡ್ಡವರಲ್ಲಿ. ಇವಾಗ CM ಕೂಡ ಬರ್ತಾಯಿದ್ರು, ಸರ್ ಒಂದು ನಿಮಿಷ ನಿಂತ್ಕೊಂಡು ನಮ್ಮ ಮಾತು ಕೇಳಿ. ನೀವು 30 ವರ್ಷ ಮೇಲ್ಪಟ್ಟು ಬೆಂಗಳೂರಲ್ಲಿ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷರು ನಮ್ಮ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಸರ್ ಅವರು ಮಾಡಿದಂಥ ಶ್ರಮ 30 ವರ್ಷ ಸತತವಾಗಿ ಎಲ್ಲ ಸರ್ಕಾರ, ಯಾವುದೇ ಸರ್ಕಾರ, ಎಲ್ಲ ಸರ್ಕಾರವನ್ನು ಒತ್ತಡ ಹಾಕಿ ಹಾಕಿ ಇಲ್ಲಿ ತನಕ ಬಂದಿದ್ದಾರೆ. ಇವಾಗ ಈಗಿನ ಸರ್ಕಾರ ನಮ್ಮ ಪರಮೇಶ್ವರವರ ಮಾತುಗೆ ಕೊಟ್ಟು ಇಡೀ ಪರಮೇಶ್ವರ್ ಸರ್ ಅವರು ಇಡೀ ರಾಜ್ಯದಂತ ಫೋಟೋಗ್ರಾಫರ್ ಅವರ ಬೆನ್ನೆಲುಬಾಗಿ ನಿಂತು ನಮ್ಮ ಪರವಾಗಿ ಇವತ್ತಿನ ದಿವಸ ಈ ಸರ್ಕಾರದಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ನಮ್ಮ ಛಾಯಾಗ್ರಾಹಕರ ಹೆಸರನ್ನು ನೋಂದಣಿ ಮಾಡಿದ್ದಾರೆ. ಆ ನೋಂದಣಿ ಮಾಡಿದಾರಪ್ಪ ಅಂತಂದರೆ ಯಾರು ಅದ್ರ ಹಿಂದೆ ಶ್ರೇಯಸ್ಸು ಮತ್ತು ಅವರ ಪರಿಶ್ರಮ ಯಾರಿಗೆ ಇದೆ ಅಂದರೆ ಸಲ್ಲುತ್ತಂದರೆ ಅದು ನಮ್ಮ ಜಿ ಪರಮೇಶ್ವರ್ ಸರ್ ಅವರಿಗೆ ಸಲ್ಲಿಸಬೇಕು. ಅವ್ರು ಮಾಡಿದಂಥ ಕೆಲಸ ತುಂಬ ಭಾಳ ಶ್ಲಾಘನೀಯವಾಗಿತ್ತು. ಹಾಗಾಗಿ ಇವತ್ತಿನ ದಿವಸ ಇಡೀ ಕರ್ನಾಟಕದಂಥ ನಮ್ಮ ಪರಮೇಶ್ವರ ಸರನ್ನು ಓಡಾಡಿ ಸರ್ಕಾರದಲ್ಲಿ ಹೆಸರು ಸೇರಿಸಿದ್ದಲ್ಲದೆ ಮತ್ತು ಎಲ್ಲ ಜಿಲ್ಲಾ ತಾಲೂಕುಗಳು ಹೋಗಿ ಇದರ ಸದುಪಯೋಗ ತಗೋಬೇಕಂತ ಏನು ನಮ್ಮ ಪರಮೇಶ್ವರ್ ಸರ್ ಅವರು ಅಡಾಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕರುಣೆಗೆ ಬರಲಿದೆ ಪುರ ಸುಳಿಯಲಿ ಸಿಲುಕಿದ ಜೀವಕ್ಕೆ ಜೀವ ನೀಡುವ ತೋರಿದ ಕರುಣೆಯು ಮೊದಲು ಮಂಜನೆಂಬ ಸ್ವಾರ್ಥಕತೆಯ ನೆಮ್ಮದಿ ತರುವುದು. ಓ ನನ್ನಾಣೆ ಪ್ರೀತಿ ಎಂದು ಸುಳ್ಳು, ಓ ನನ್ನಾಣೆ ಪ್ರೀತಿ ಎಂದು. ಆಹಾ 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 ಆಹಾ.
ನನ್ನ ವಿದ್ಯಾಗುರುಗಳಾದ ಶ್ರೀ ಅಶೋಕ್ ಸಜ್ಜನ್ ಶೆಟ್ಟಿ ಅವರು. ಒಂದು ವೇಳೆ ಫೋಟೋಗ್ರಫಿ ಇಲ್ಲದೆ ಇದ್ದರೆ ನಾನು ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯ ಇದ್ದಿಲ್ಲ. ಕಣ್ಣು ರೆಪ್ಪೆ ಒಂದನೊಂದು ಮರೆಯುವುದೇ ಅವು ಎಂದಾದರೂ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಫೋಟೋ ಎಷ್ಟು ಮಹತ್ವ ಇದೆ ಅನ್ನೋಂಥ ಕಾರಣಕ್ಕಾಗಿ ಮಾತು ಹೇಳ್ತಾ ಇದ್ದೀನಿ. ಇವತ್ತು ಇಂಥ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ಗುರುವಂದನ ಆದರೆ ತಪ್ಪೇನು ಅನ್ನೋ ಕಾರಣಕ್ಕಾಗಿ ಗುರುವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಪೂಜ್ಯರು ನನ್ನ ಸನ್ಮಾನವನ್ನು ಸ್ವೀಕರಿಸಬೇಕಂತ ಮನವಿ ಮಾಡ್ತೀನಿ.
ತಮ್ಮ ಎಲ್ಲರ ಜೋರ ಚಪ್ಪಾಳೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ಸ್ವಾಗತ. ಸನ್ಮಾನ ಸ್ವೀಕರಿಸಿದ ಪವನ್ ಸರ್ ಅವರಿಗೆ ಧನ್ಯವಾದಗಳು. ಇವಾಗ.